TEJ PRABHU NEWSಗೆ ಸ್ವಾಗತ. ವಾರದ ಸಂತೆ ಪ್ರಾರಂಭ. ಮಂಗಳವಾರ ದಿನಾಂಕ 26 ಆಗಸ್ಟ್ 2025ರಂದು ಗ್ರಾಮ ಪಂಚಾಯಿತಿಯವರು ಆಲೂರ್ ಅಕ್ವ್ಯಾಟ್ ಕ್ರಾಸದ ಸರ್ಕಲ್ನಲ್ಲಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ವಾರದ ಸಂತೆಗೆ ಚಾಲನೆ ನೀಡಿದರು. ತಾಜಾ ತಾಜಾ ಕಾಯಿಪಲ್ಯ ದೊರೆಯುವ ಸಲುವಾಗಿ ರೈತರು ಬೆಳೆದ ಕಾಯಿಪಲ್ಯ ಶೀಘ್ರವಾಗಿ ಹತ್ತಿರ ಈ ವಾರದ ಸಂತೆಯಲ್ಲಿ ಮಾರಾಟ ಮಾಡಲು ಅನುಕೂಲವಾಗಲೆಂದು ಮತ್ತು ವ್ಯಾಪಾರಸ್ಥರಿಗೂ ಕೂಡ ಉಪಯೋಗವಾಗಲೆಂದು ಗ್ರಾಮ ಪಂಚಾಯತ್ನಲ್ಲಿ ಠರಾವ್ ಪಾಸ್ ಮಾಡಿ ಈ ವಾರದ ಸಂತೆ ಪ್ರಾರಂಭ ಮಾಡಲಾಯಿತು. ಪ್ರತಿ ಮಂಗಳವಾರ ಸಂಜೆ 4ರಿಂದ ರಾತ್ರಿ 8ರವರೆಗೆ ಈ ಕಾಯಿಪಲ್ಯ ಸಂತೆ ನಡೆಯಲಿದೆ. ಈ ವಾರದ ಸಂತೆ ಪ್ರಾರಂಭೋತ್ಸವದಲ್ಲಿ ಉಪಸ್ಥಿತಿ ಗ್ರಾಮ ಪಂಚಾಯತ್ ಕೆಸ್ತಿಯ ಅಧ್ಯಕ್ಷರು ಪ್ರೇಮಾ ಮಾರ್ತಂಡ್ ಗಸ್ತಿ, ಉಪಾಧ್ಯಕ್ಷರು ಸಕ್ಕುಬಾಯಿ ಬಾಳಪ್ಪ ಮೆಕ್ಕಳಕಿ, ಸದಸ್ಯರು ಈಶ್ವರ್ ಕಂಕನವಾಡಿ, ರಮೇಶ್ ಬಾಡ್ಕರ್, ಕಾಡಗೌಡ ಪಾಟೀಲ್, ಮಹಾದೇವ ಮಗ್ದುಮ್, ವಿಲಾಸ್ ದೊಡ್ಡಮನಿ, ಪ್ರಕಾಶ್ ದಾಮಣಿ, ಅಲ್ಕಾ ವಾಣಿ, ರೇಣುಕಾ ಸತ್ನಾಯಕ್, ಸಾವಕ್ಕ ಮಗ್ದುಮ್, ಖೈರೂನ್ ಪಟೇಲ್, ಅದೇ ರೀತಿ PDO ಆದಂಥ ಶೋಭಾ ಬಡ್ಕುಂದ್ರಿ, ಕಾರ್ಯದರ್ಶಿ ಸುನಂದ ಹಾದಿಮನಿ ಹಾಗೂ ಸಿಬ್ಬಂದಿ ವರ್ಗದವರು, ಸಮಸ್ತ ಗ್ರಾಮದ ಪ್ರಮುಖರು, ರೈತರು ಹಾಗೂ ವ್ಯಾಪಾರಸ್ಥರು, ಅದೇ ರೀತಿ ಅಲೂರ್ ಅಕ್ವ್ಯಾಟ್ ಮಾಂಗ್ನೂರ್ ಗ್ರಾಮದ ಪ್ರಮುಖರು, ಗ್ರಾಮಸ್ಥರು ಕೂಡ ಉಪಸ್ಥಿತರಿದ್ದರು. TEJ PRABHU NEWS, Alur Akwat.
ದೇವರಾದಂತಹ ಮಲ್ಲಿಕಾರ್ಜುನಲ್ಲಿ ಹೃದಯದಲ್ಲಿ ಸ್ಮರಿಸುತ್ತಾ, ಎಲ್ಲ ಗ್ರಾಮ ದೇವತೆಗಳನ್ನು ಹೃದಯದಲ್ಲಿ ಸ್ಮರಿಸಿ, ಇವತ್ತು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಕ್ಷಣ. ಬಹಳ ದಿನಗಳ ಬೇಡಿಕೆ ಇತ್ತು. ಸುತ್ತಮುತ್ತಲಿರ್ತಕ್ಕಂಥ ಅನೇಕ ರೈತರು, ವ್ಯಾಪಾರಸ್ಥರು ಹಾಗೂ ನಾಗರಿಕರ ಒಂದು ಬೇಡಿಕೆ, ಇಲ್ಲಿ ನೀವು ಸಂತೆಯನ್ನು ಪ್ರಾರಂಭ ಮಾಡ್ರಿ ಅಂತ ಹೇಳಂದು ಮೊನ್ನೆ ನಡೆದಿರ್ತಕ್ಕಂಥ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರು ಒಪ್ಪಿಗೆಯ ಮೇರೆಗೆ ಸರ್ವಾನುಮತದಿಂದ ಠರಾವು ಪಾಸ್ ಮಾಡುವುದರ ಮೂಲಕವಾಗಿ ಅಕ್ಕಿವಾಟ್ ಮತ್ತು ಆಲೂರು ಕ್ರಾಸದಲ್ಲಿ ಈ ಒಂದು ಸಂತೆಯನ್ನು ಪ್ರಾರಂಭಿಸಬೇಕೆಂದು ನಿರ್ಣಯಿಸಲಾಯಿತು. ಆ ನಿರ್ಣಯದಂತೆ ಇವತ್ತು 4 ಗಂಟೆಗೆ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯತಿಯ ಅವತ್ತು ಅಧ್ಯಕ್ಷರಾದಂತಹ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ಕೂಡಿಕೊಂಡು ಮತ್ತು ವ್ಯಾಪಾರಸ್ಥರು, ರೈತರು ಎಲ್ಲರೂ ಕೂಡಿಕೊಂಡು ಅತ್ಯಂತ ಅದ್ಧೂರಿಯಾಗಿ ಈ ಪೂಜಾ ಕಾರ್ಯಕ್ರಮ ನೆರವೇರಿಸಿ ಇವತ್ತು ನಾವು ಏನು ತಿಳಿದುಕೊಂಡಿದ್ದೇವೋ ಅದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಾರಸ್ಥರು ಬಂದು ವ್ಯಾಪಾರ ವಹಿವಾಟನ್ನು ಮಾಡ್ತಾ ಇದ್ದಾರೆ. ರೈತರು ತಾವು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಇಲ್ಲಿ ಬಂದು ಸಂತೆಯಲ್ಲಿ ಮಾರಾಟ ಮಾಡುವುದರ ಮೂಲಕವಾಗಿ ಅವರು ಒಂದು ಒಳ್ಳೆಯ ಒಂದು ಆರ್ಥಿಕವಾಗಿರ್ತಕ್ಕಂತಹ ಒಂದು ಸದೃಢವಾಗಲಿ ಅನ್ನುವಂಥ ಏಕೈಕ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಕೆಸ್ತಿ ಗ್ರಾಮ ಪಂಚಾಯತಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಣಯವನ್ನು ಕೈಗೊಳ್ಳುವುದರ ಜೊತೆಗೆ ಇವತ್ತು ಸಂತೆಯನ್ನು ಪ್ರಾರಂಭಿಸಲಾಗಿದೆ. ಈ ಸಂತೆಯು ಪ್ರತಿ ಮಂಗಳವಾರ 4 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ನಡೀತದೆ. ಈ ಸಂತೆಯಲ್ಲಿ ನಾನು ಸಮಸ್ತ ಎಲ್ಲ ರೈತ ಬಾಂಧವರಲ್ಲಿ, ವ್ಯಾಪಾರಸ್ಥರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಈ ಒಂದು ಸಂತೆಯ ಸದುಪಯೋಗವನ್ನು ತಾವೆಲ್ಲರೂ ಪಡೆದುಕೊಂಡು ಈ ಸಂತೆಯನ್ನು ಯಶಸ್ವಿಗೊಳಿಸಬೇಕು ಮತ್ತು ಪ್ರತಿ ಮಂಗಳವಾರ ತಾವೆಲ್ಲರೂ ಕೂಡ ಈ ಸಂತೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಸಮಸ್ತ ಸದಸ್ಯರ ಪರವಾಗಿ, ಅಧ್ಯಕ್ಷರು, ಉಪಾಧ್ಯಕ್ಷರ ಪರವಾಗಿ ಹಾಗೂ ಸರ್ವ ಎಲ್ಲ ರೈತರ ಪರವಾಗಿ ನಾನು ಎಲ್ಲರಲ್ಲಿ ಏನು ಮಾಡ್ತೇನೆ ಅಂದ್ರೆ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ.
ಶ್ರೀ ಮಲ್ಲಿಕಾರ್ಜುನನಿಗೆ ವಂದಿಸುತ್ತಾ, ಈ ಅಕ್ಕಿವಾಟ್ ಕ್ರಾಸ್ದಲ್ಲಿ ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆಯಲ್ಲಿ ತೆಗೆದುಕೊಂಡಂಥ ನಿಲುವು ಸರಿಯಾಗಿರುತ್ತದೆ. ಕಾರಣ, ಈ ನಮ್ಮ ಆಲೂರು, ಅಕ್ಕಿವಾಟ್, ಕೇಸ್ತಿ, ಮಾಗನೂರು ಸುತ್ತಮುತ್ತಲಿನ ಹಳ್ಳಿಯಲ್ಲಿ ಹೆಚ್ಚಾಗಿ ರೈತರು ತರಕಾರಿ ಬೆಳೆಯನ್ನು ಬೆಳೀತಿದ್ದು, ಏನಾದರೂ ಮಾರ್ಕೆಟ್ ಮಾಡಲಿಕ್ಕೆ ಹೋಗಬೇಕಾದ್ರೆ ಸಂಕೇಶ್ವರ, ಬೆಳಗಾವಿ, ನಿಪ್ಪಾಣಿ ಆ ಕಡೆ ಈ ಕಡೆ ಹೋಗ್ಬೇಕಾಗ್ತು. ಆದ ಕಾರಣ ತಾವೇ ಬೆಳೆದಂಥ, ರೈತರು ಬೆಳೆದಂಥ ಎಲ್ಲ ತರಕಾರಿ ಬೆಳೆಗಳನ್ನು ಪ್ರತಿ ಮಂಗಳವಾರ ಸಂಜೆ 4 ಗಂಟೆಯಿಂದ 8 ಗಂಟೆಯವರೆಗೆ ನಡೀತಕ್ಕಂಥ ಈ ಸಂತೆಯಲ್ಲಿ ಈ ಸುತ್ತಮುತ್ತಲಿನ ಹಳ್ಳಿಯ ಜನರು ಬಂದು ತಮ್ಮ ವಹಿವಾಟನ್ನು ಮಾಡಿ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕಂತ ಈ ಮೂಲಕ ನಾನು ಕೇಳಿ
ಧನ್ಯವಾದಗಳು. ಇವತ್ತು ಈ ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನ ಆತು, ಈ ಎಲ್ಲ ಆಲೂರು ಬಸವೇಶ್ವರ ಇವರೆಲ್ಲ ಕೃಪೆಯಿಂದ ಈ ಆಲೂರು ಮತ್ತು ಅಕ್ಕಿವಾಟ್ ಮಾಗನೂರು ಕ್ರಾಸ್ದೊಳಗೆ ಇವತ್ತಿನ ದಿವಸ ಪ್ರತಿ ಮಂಗಳವಾರ, ಯಾಕಂದ್ರೆ ಮಂಗಳವಾರ ಎಲ್ಲಿ ಸಂತಿಲ್ಲ, ಅದಕ್ಕೆ ಇಲ್ಲಿ ಬಾಡ ಆತ ಕರದಗ, ಕನಗಲ, ಸಂಕೇಶ್ವರ್, ಈ ಕಡೆ ಕೇಸ್ತಿ ಮಂದಿಗೆ ಭಾಳ ಅನುಕೂಲ ಆಗ್ತೈತಿ. ಎಲ್ಲ ವ್ಯಾಪಾರಸ್ಥರ ನಿಮ್ಮ ಬೆಳೆದ ಬೆಳೆ ಸುಳ್ಳ ದೂರ ಒಯ್ಯೋಕ್ಕಿಂತ ಇಲ್ಲೇ ಬರೆದಿರ್ತೀರಿ. ಮತ್ತು ಪ್ರತಿಯೊಬ್ಬರಿಗೆ ಏನಾಗೈತಿ, ಪ್ರತಿಯೊಂದು ಹಳ್ಳ್ಯಾಗ ಕಿರಾಣಿ ಎಲ್ಲ ಸಿಗ್ತೈತಿ. ಆದ್ರೆ ಕಾಯಿಪಲ್ಯ ಸಲುವಾಗಿ ಮಂದಿ ಸಂಖ್ಯೆಯವ್ರು ಭಾಳ ಹೊಂಟಿದಾರೆ. ಅದು ಮಂದಿಗೆ ಅನುಕೂಲ ಆಗೈತಿ. ಇದು ಮಾಡಿದ್ದಕ್ಕೆ ಈ ಪಂಚಾಯತಿ ಎಲ್ಲ ಸದಸ್ಯರಿಗೂ ಕಮಿಟಿಗೂ ಮಾಗನೂರು ಗ್ರಾಮದ ವತಿಯಿಂದ ಧನ್ಯವಾದನ ಹೇಳ್ತೀನಿ.
ಆಯ್ತು.
ನೋಡ್ರಿ, ನೋಡ್ರಿ.